ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಈ ಹಿಂದಿನ ವಿಡಿಯೋಗಳಲ್ಲಿ ನಾನು introvert personality ಅಂದ್ರೇನು, extrovert personality ಅಂದ್ರೇನು, ಆಂಬಿವರ್ಟ್ ಅಂದರೆ ಏನು ಅಂತ ಎಕ್ಸ್ಪ್ಲೇನ್ ಮಾಡಿದ್ದೆ. ಈ ವಿಡಿಯೋದಲ್ಲಿ ಓಮ್ನಿವರ್ಟ್ ಅಂದರೆ ಏನು ಅಂತ ಹೇಳ್ತೀನಿ. ಈ ಓಮ್ನಿವರ್ಟ್ ಅಂದರೆ ಈ ಬಹಿರ್ಮುಖಿ ಮತ್ತು ಅಂತರ್ಮುಖಿ ಎರಡೂ ವ್ಯಕ್ತಿತ್ವಗಳನ್ನು ಹೊಂದಿರುವಂಥ ವ್ಯಕ್ತಿ. ಇದೇನು ಆಂಬಿವರ್ಟಿಗೂ ಒಂದೇ ಡೆಫಿನೇಷನ್ ಹೇಳ್ತಿದ್ದೀರಾ, ಓಮ್ನಿವರ್ಟಿಗೂ ಒಂದೇ ಡೆಫಿನೇಷನ್ ಹೇಳ್ತಿದ್ದೀರಾ ಅಂತ ಹೇಳ್ತಿದ್ದೀರಾ? ಇಲ್ಲ, ಎರಡಕ್ಕೂ ತುಂಬ ವ್ಯತ್ಯಾಸ ಇದೆ. ಏನಂದರೆ ಈ ambivert personality ಇರುವಂತಹವರು ಇಂಟ್ರವರ್ಟ್ ಮತ್ತು ಎಕ್ಸ್ಟ್ರಾವರ್ಟ್ ಪರ್ಸ್ನಾಲಿಟಿಯಲ್ಲಿ ಅವರು ಕಾನ್ಷಿಯಸ್ ಆಗಿ ಡಿಸಿಷನ್ ತಗೊಂಡು ಚೂಸ್ ಮಾಡ್ತಾರೆ. ಆದರೆ Omnivert personality ಇರುವಂಥ ವ್ಯಕ್ತಿಗಳು ಹಾಗಲ್ಲ. ಅವರು ತುಂಬ ಖುಷಿಯಾಗಿದ್ದಾಗ ಎಕ್ಸ್ಟ್ರಾವರ್ಟ್ ಪರ್ಸ್ನಾಲಿಟಿನ ತೋರ್ಪಡಿಸ್ತಾರೆ, ಮತ್ತು ಸ್ವಲ್ಪ ಕಿರಿಕಿರಿ ಅನುಭವಿಸಿದಾಗ, ಸ್ವಲ್ಪ ಈ ದುಃಖ ಅನುಭವಿಸಿದಾಗ ಇಂಟ್ರವರ್ಟ್ ಪರ್ಸ್ನಾಲಿಟಿನ ತೋರ್ಪಡಿಸ್ತಾರೆ. ಈ ambivert personality ಇರುವಂಥವರಿಗೆ ತಮ್ಮ ಎಮೋಷನ್ಸ್ ಮೇಲೆ ಕಂಟ್ರೋಲ್ ಇರುತ್ತೆ ಮತ್ತು ತಾವು ಯಾವ ವ್ಯಕ್ತಿತ್ವನ ತೋರ್ಪಡಿಸ್ತಾ ಇದ್ದೀವಿ ಅಂದರೆ ಬಹಿರ್ಮುಖಿಗಳಾಗಿದ್ದೀವ ಅಥವಾ ಅಂತರ್ಮುಖಿಗಳಾಗಿದ್ದೀವ, ಅಂದರೆ ಇಂಟ್ರವರ್ಟ್ ಆಗಿದ್ದೀವ ಎಕ್ಸ್ಟ್ರಾವರ್ಟ್ ಆಗಿದ್ದೀವ ಅನ್ನೋದನ್ನು ಅವರು ಕಾನ್ಷಿಯಸ್ ಆಗಿ ಡಿಸೈಡ್ ಮಾಡಿ ಆ ರೀತಿ ಬಿಹೇವ್ ಮಾಡ್ತಿರ್ತಾರೆ. ಆದರೆ ಓಮ್ನಿವರ್ಟ್ಗಳು ಹಂಗಲ್ಲ, ಸ್ವಲ್ಪ ಅವರು ಎಮೋಷನಲ್ ಆಗಿ ತಮ್ಮ ಭಾವನೆಗಳನ್ನ ವ್ಯಕ್ತಪಡಿಸ್ತಾರೆ ಮತ್ತು ಸ್ವಲ್ಪ ಗೊಂದಲಕ್ಕೆ ಒಳಗಾಗ್ತಾರೆ. ಹಾಗಾದರೆ ಈ ವ್ಯಕ್ತಿತ್ವದ ಗುಣಲಕ್ಷಣಗಳು ಏನು ಅಂತ ನೋಡೋಣ. ಏನು ಅಂದರೆ ಇವರು ಕೆಲವೊಂದು ಸತಿ ಹೊಸ ಹೊಸ ಜನರನ್ನ ಭೇಟಿ ಮಾಡಲಿಕ್ಕೆ ತುಂಬ ಇಷ್ಟಪಡ್ತಾರೆ. ಅದು ಅವರ ಮನಸ್ಥಿತಿಯ ಮೇಲೆ ಡಿಪೆಂಡ್ ಆಗಿರುತ್ತೆ. ಅವ್ರು ತುಂಬ ಖುಷಿಯಾಗಿದ್ದಾಗ ಹೊಸ ಜನರ ಭೇಟಿ ಮಾಡೋಕ್ಕೆ ಇಷ್ಟಪಡ್ತಾರೆ. ತುಂಬ ಕಿರಿಕಿರಿ ಅನುಭವಿಸಿದಾಗ ಜನರನ್ನು ಭೇಟಿ ಮಾಡಲಿಕ್ಕೆ ಇಷ್ಟಪಡಲ್ಲ, ಆವಾಗ ಇಂಟ್ರೋವರ್ಟ್ ಆಗಿಬಿಡ್ತಾರೆ. ಮತ್ತು ಅವರಾಗಿ ಕನ್ವರ್ಸೇಷನ್ ಶುರು ಮಾಡ್ತಾರೆ ಯಾವಾಗ ಅಂದರೆ ಅವರು ಖುಷಿಯಾಗಿದ್ದಾಗ. ಇಲ್ಲ ಅವ್ರ ಮೂಡ್ ಚೆನ್ನಾಗಿಲ್ಲ ಅಂದರೆ ಅವರಿಗೆ ಬೇರೆಯವ್ರು ಮಾತಾಡ್ಸಿದ್ರು ಅವರು ಇಂಟ್ರೋವರ್ಟ್ ಥರ ಆಡೋಕ್ಕೆ ಶುರು ಮಾಡ್ತಾರೆ. ಮತ್ತು ಅವರು ಮನಸ್ಥಿತಿ ಚೆನ್ನಾಗಿದ್ದಾಗ ಅವರಾಗ ಅವರೇ ಒಂದು ಒಳ್ಳೆ ಯೋಜನೆಗಳನ್ನ ಅಥವಾ ಒಂದು ಒಳ್ಳೆ ಪ್ಲ್ಯಾನಿಂಗ್ನ ಮಾಡ್ಕೊತಾರೆ. ಅವ್ರ ಮೂಡ್ ಕೆಟ್ಟು ಹೋದ ತಕ್ಷಣ ಆ ಪ್ಲ್ಯಾನಿಂಗ್ನ ಅವರೇ ಕ್ಯಾನ್ಸಲ್ ಮಾಡಿಬಿಡ್ತಾರೆ. ಅವರು ಒಬ್ಬ extrovert person ಜೊತೆ ಇದ್ದಾಗ introvert person ಥರ ಆಡ್ತಾರೆ, ತುಂಬ ನಾಚಿಕೆ ಪಟ್ಕೊತಾರೆ. ಆದರೆ ಒಬ್ಬ introvert person ಜೊತೆ ಇದ್ದಾಗ ಅವರು ಒಬ್ಬ ಬಹಿರ್ಮುಖಿ ಥರ, ಅಂದರೆ ಎಕ್ಸ್ಟ್ರಾವರ್ಟ್ person ಥರ ಅವರಾಗವರೇ ಮಾತಾಡಿಸ್ತಾರೆ. ಮತ್ತು ಈ ಓಮ್ನಿವರ್ಟ್ಗಳಿರ್ತಾರಲ್ಲ, ಅವರು ಈ ಕನ್ವರ್ಸೇಷನ್ ಮಾಡಬೇಕಾದ್ರೆ ಎದುರಿಗಿರೋ ವ್ಯಕ್ತಿಗೆ ಜಾಸ್ತಿ ಮಾತಾಡಲಿಕ್ಕೆ ಅವಕಾಶ ಕೊಡ್ತಾರೆ. ಅಂದರೆ ಡಾಮಿನೇಟ್ ಮಾಡಲ್ಲ ಕನ್ವರ್ಸೇಷನಲ್ಲಿ. ಅಂದರೆ ಸಂಭಾಷಣೆ ಮಾಡಬೇಕಾದ್ರೆ, ಮಾತಾಡಬೇಕಾದ್ರೆ ಎದುರುಗಡೆ ಇರೋ ವ್ಯಕ್ತಿ ಜಾಸ್ತಿ ಮಾತಾಡಲಿ ಅಂತ ಅವರಿಗೆ ಅವಕಾಶವನ್ನು ಕೊಡ್ತಾರೆ. ಇವರಿಗೂ ಸಹ ಈ ಜನಪ್ರಿಯತೆ ಅಂದರೆ ಸ್ವಲ್ಪ ಜನರ ಗಮನದಲ್ಲಿ ಬರೋದು ಇಷ್ಟ ಆಗುತ್ತೆ. ಆದರೆ ಜನರು ಅತಿಯಾದ ಅಟೆನ್ಷನ್ ಕೊಡೋದು ಕೂಡ ಇಷ್ಟ ಆಗೋದಿಲ್ಲ. ಒಂದು ರೀತಿ ಬ್ಯಾಲೆನ್ಸ್ಡ್ ಆಗಿರಬೇಕು. ಜನರು ಇವ್ರ ಕಡೆ ಗಮನ ಕೊಡಬೇಕು, ಆದರೆ ಇವ್ರ ಕಡೆ ಅತಿಯಾಗಿ ಇವ್ರ ಕಡೆನೇ ಅಟೆನ್ಷನ್ ಕೊಡಬಾರ್ದು. ಒಂದು ಸ್ವಲ್ಪ ಗೊಂದಲ ಅನಿಸುತ್ತೆ, ಆದರೆ ಈ ರೀತಿ ವ್ಯಕ್ತಿತ್ವ ಅವ್ರದ್ದು ಎರಡು ಮಿಕ್ಸ್ ಆಗಿರೋದ್ರಿಂದ ಈ ರೀತಿ ವ್ಯಕ್ತಿತ್ವ ಅಂತ ಅನಿಸುತ್ತೆ. ಇವರು ತುಂಬ ಸಂತೋಷವಾಗಿದ್ದಾಗ ಹೊರಗಡೆ ಹೋಗಲಿಕ್ಕೆ, ಉತ್ಸಾಹದಿಂದ ಇರಲಿಕ್ಕೆ ಇಷ್ಟಪಡ್ತಾರೆ. ಅದೇ ಕಿರಿಕಿರಿ ಅನುಭವಿಸಿದಾಗ ಸ್ವಲ್ಪ ಮನೆ ಒಳಗೆ ಇರೋದಕ್ಕೆ ಇಷ್ಟಪಡ್ತಾರೆ. ಈ ಓಮ್ನಿವರ್ಟ್ಗಳಿಗೆ ಒಂದು ಸಮಸ್ಯೆ ಏನು ಬರುತ್ತೆ ಅಂದರೆ, ಅವರು ಈ ಅಂತರ್ಮುಖಿ ಬಹಿರ್ಮುಖಿ ಏನಿರುತ್ತೆ, ಇಂಟ್ರವರ್ಟ್ ಮತ್ತು extrovert personality ಎರಡರ ನಡುವೆ ಅವರು ಏನು ಸ್ವಿಚ್ ಆಗ್ತಾ ಇರ್ತಾರೆ. ಅದರಿಂದ ಅವ್ರ ಸುತ್ತಲೂ ಇರೋರಿಗೆ, ಅವ್ರ ಕ್ಲೋಸ್ ಫ್ರೆಂಡ್ಸ್ಗಳಿಗೆ ಮತ್ತು ಅವ್ರ ಫ್ಯಾಮಿಲಿ ಮೆಂಬರ್ಸಿಗೆ ಇವ್ರ ವ್ಯಕ್ತಿತ್ವದ ಬಗ್ಗೆ ಒಂದು ರೀತಿ ಗೊಂದಲ ಬಂದ್ಬಿಡುತ್ತೆ. ಅಂದರೆ ಇವ್ರು ಯಾವಾಗ ಮೂಡ್ ಚೆನ್ನಾಗಿರುತ್ತೋ ಯಾವಾಗ ಚೆನ್ನಾಗಿರಲ್ವೋ ಅವ್ರಿಗೆ ಗೊತ್ತಾಗಲ್ಲ. ಇವರು ತುಂಬ ಭಾವನಾತ್ಮಕವಾಗಿ ಇರೋದ್ರಿಂದ, ಅಂದರೆ ತುಂಬ ಎಮೋಷ್ನಲ್ ಆಗಿರೋದ್ರಿಂದ ಇವರಿಗೆ ಮೂಡ್ ಸ್ವಿಂಗ್ಗಳು ಸಾಮಾನ್ಯವಾಗಿ ಬರುತ್ತೆ. ಈ ಓಮ್ನಿವರ್ಟ್ಗಳಿಗೆ ಮೂಡ್ ಚೆನ್ನಾಗಿದ್ದಾಗ, ಅಂದರೆ ಅವ್ರಿಗೆ ಖುಷಿಯಾಗಿದ್ದಾಗ ಸ್ವಲ್ಪ ಗಾಸಿಪ್ ಮಾಡೋದು ಇವರಿಗೆ ಇಷ್ಟ ಆಗುತ್ತೆ. ಅಂದರೆ ಬೇರೆಯವ್ರ ಜೊತೆ ಬೇರೆ ಬೇರೆ ವಿಷಯಗಳ ಬಗ್ಗೆ ಮಾತಾಡೋದು, ಬೇರೆಯವ್ರ ಬಗ್ಗೆ ಮಾತಾಡೋದು, ಅಂದರೆ ಇವರ ಸೇಮ್ ಮೈಂಡ್ಸೆಟ್ ಇರೋವಂಥ ವ್ಯಕ್ತಿಗಳು ಇವ್ರಿಗೆ ಸಿಕ್ಕರೆ ಇವ್ರು ಗಂಟೆಗಟ್ಟಲೆ ಗಾಸಿಪ್ ಮಾಡ್ತಾರೆ, ಮಾತಾಡ್ತಾರೆ ಮತ್ತು ತಮ್ಮ ಭಾವನೆಗಳನ್ನ ಕೂಡ ಹಂಚ್ಕೊತಾರೆ. ಮತ್ತು ಇವರಿಗೆ ಜನರ ವ್ಯಕ್ತಿತ್ವನ ಚೆನ್ನಾಗಿ ಅಳೆಯೋ ಸಾಮರ್ಥ್ಯ ಇರುತ್ತೆ. ಅಂದರೆ ಬೇರೆಯವ್ರದ್ದು ಯಾವ ಥರದ ವ್ಯಕ್ತಿತ್ವ ಅಂತ ಒಂದು ಸ್ವಲ್ಪ ಹೊತ್ತು ಅವ್ರ ಜೊತೆಗೆ ಮಾತಾಡಿದ ತಕ್ಷಣ ಇವರಿಗೆ ಗೊತ್ತಾಗುತ್ತೆ. ಅದು ಇವ್ರಿಗಿರುವಂಥ ಒಂದು ಅಡ್ವಾಂಟೇಜ್. ಇನ್ನೊಂದು ವಿಷಯ ಏನಂದರೆ, ಈ ಓಮ್ನಿವರ್ಟ್ಗಳನ್ನ ನೀವು ಫಸ್ಟೇ ಭೇಟಿ ಆದ ತಕ್ಷಣ ಇವರು ಎಂಥ ವ್ಯಕ್ತಿತ್ವ ಅಂತ ಹೇಳಲಿಕ್ಕೆ ಸಾಧ್ಯ ಆಗಲ್ಲ. ಯಾಕೆ ಅಂದರೆ ಇವರು ಈ ಎಕ್ಸ್ಟ್ರಾವರ್ಟ್ ಮತ್ತು ಇಂಟ್ರವರ್ಟ್ ಎರಡು personality ಮಧ್ಯೆ ಸ್ವಿಚ್ ಆಗ್ತಾ ಇರ್ತಾರೆ. ಮತ್ತು ತುಂಬ ಸ್ವಲ್ಪ ಎಮೋಷ್ನಲ್ ಆಗಿರೋದ್ರಿಂದ ಇವರ ಆ್ಯಕ್ಚುಯಲ್ ವ್ಯಕ್ತಿತ್ವ ಎಂಥದ್ದು ಅಂತ ಫಸ್ಟ್ ಟೈಮ್ ಭೇಟಿ ಮಾಡಿದಂಥ ವ್ಯಕ್ತಿಗಳಿಗೆ ಗೊತ್ತಾಗೋದಿಲ್ಲ. ಈ ಆ್ಯಂಬಿವರ್ಟ್ಗಳ ಥರ ಇವರು ಕಾನ್ಷಿಯಸ್ ಆಗಿ ಡಿಸಿಷನ್ ತಗೊಳ್ಳೋ ಅಂಥ ವ್ಯಕ್ತಿಗಳು ಅಲ್ಲ. ಇವರು ಏನಿದ್ರು ಎಮೋಷ್ನಲ್ ಆಗಿ ಡಿಸಿಷನ್ ತಗೊಳ್ಳೋವಂಥ ವ್ಯಕ್ತಿಗಳು. ಇವರ ಬಿಹೇವಿಯರು ಇವರ ಎಮೋಷನ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಆದರೆ ambivert personality ಆ ರೀತಿ ಅಲ್ಲ. ಅವರು ತುಂಬ ಕಾನ್ಷಿಯಸ್ ಆಗಿ ತಮ್ಮ personality ನ ಹೊಂದಿಸ್ಕೋತಾರೆ. ಅಂದರೆ ಈಗ ತಮ್ಮ ಅವಶ್ಯಕತೆ ಸ್ಟೇಜ್ ಮೇಲಿದೆ ಅಂತ ಅಂದ್ಕೊಂಡ್ರೆ ಅವರು ಸ್ಟೇಜ್ ಮೇಲೆ ಹೋಗ್ತಾರೆ. ಅದೇ ನಾನು ಬ್ಯಾಕ್ಗ್ರೌಂಡಲ್ಲಿ ವರ್ಕ್ ಮಾಡಬೇಕು ಅಂದರೆ ಬ್ಯಾಕ್ಗ್ರೌಂಡ್ ವರ್ಕ್ ಮಾಡ್ತಾರೆ ಆ್ಯಂಬಿವರ್ಟ್ಗಳು. ಆದರೆ ಓಮ್ನಿವರ್ಟ್ ಹಾಗಲ್ಲ. ಇವ್ರಿಗೆ ಮೂಡ್ ಚೆನ್ನಾಗಿದ್ದರೆ ಇವರೆಲ್ಲ ಕೆಲಸ ಮಾಡ್ತಾರೆ, ಎಕ್ಸ್ಟ್ರಾವರ್ಟ್ ಆಗಿರ್ತಾರೆ, ಎಲ್ಲರ ಜೊತೆ ಮಾತಾಡ್ತಾರೆ. ಆದರೆ ಇವ್ರ ಮೂಡ್ ಔಟ್ ಆಯಿತು ಅಂದರೆ ಇವ್ರು ಯಾರ ಜೊತೆಗೂ ಮಾತಾಡಲ್ಲ, ಒಬ್ಬರೇ ಒಂಟಿಯಾಗಿ ಇರಲಿಕ್ಕೆ ಇಷ್ಟಪಡ್ತಾರೆ. ಇದೇ ಎರಡು ವ್ಯತ್ಯಾಸ ಈ ಆ್ಯಂಬಿವರ್ಟ್ಗೂ ಓಮ್ನಿವರ್ಟ್ಗೂ ಇರುವಂಥ ವ್ಯತ್ಯಾಸ ಇದೆ. ಆ್ಯಂಬಿವರ್ಟ್ ಆದಂಥವ್ರು ಎಮೋಷ್ನಲ್ ಸ್ಟೆಬಿಲಿಟಿಯನ್ನು ಹೊಂದಿರ್ತಾರೆ, ಅಂದರೆ ಭಾವನೆಗಳ ಮೇಲೆ ತಮ್ಮ ಕಂಟ್ರೋಲ್ನ ಹೊಂದಿರ್ತಾರೆ. ಆದರೆ Omnivert personality ಇರುವಂಥವ್ರು ಹಾಗಲ್ಲ, ಅವರಿಗೆ ಭಾವನೆಗಳ ಮೇಲೆ ಕಂಟ್ರೋಲ್ ಇರೋದಿಲ್ಲ, ಅವರನ್ನು ಭಾವನೆಗಳು ಕಂಟ್ರೋಲ್ ಮಾಡ್ತಾ ಇರುತ್ತೆ. ಸೊ ಇದಿಷ್ಟು ಓಮ್ನಿವರ್ಟ್ಗಳ ಮೇಲೆ ಇರುವಂಥ ಇನ್ಫಾರ್ಮೇಷನ್ನು. ಸೊ ಇಷ್ಟೊತ್ತು ನನ್ನ ಮಾತನ್ನ ಪೇಷನ್ಸಿಂದ ಕೇಳಿಸ್ಕೊಂಡಿದ್ದಕ್ಕೆ thank you so much. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ.